bjp ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಪ್ರಕ್ರಿಯೆ ಬದಲಾಗ್ತಾ ಇದೆ. ಫೆಬ್ರವರಿ ತಿಂಗಳಾಂತ್ಯಕ್ಕೆ ಪಟ್ಟಿ ಬಿಡುಗಡೆ ಮಾಡೋಕೆ ರಾಜ್ಯಾಧ್ಯಕ್ಷರು ನಿರ್ಧಾರ ಮಾಡಿದ್ದಾರೆ ಬಿ ವೈ vijayendra. ನೋಡಿ, ಈಗ ಫೆಬ್ರವರಿ ತಿಂಗಳಾಂತ್ಯಕ್ಕೆ ಅಂದರೆ ಮೊದಲು ಬೇರೆ ಸಮಯದಲ್ಲಿ ಬಿಡುಗಡೆ ಮಾಡಬೇಕು ಅನ್ನುವಂಥ ಪ್ಲಾನ್ ಇತ್ತು. ಬಟ್ ಈಗ vijayendra ಅವರು ಹೇಳಿದ್ದಾರೆ ಫೆಬ್ರವರಿ ಮಾಸಾಂತ್ಯ ಅಂದರೆ ಜನವರಿ ಎಂಡಲ್ಲಿ ಬಿಡುಗಡೆ ಮಾಡಬೇಕಂತ ಅನ್ಕೊಂಡಿದ್ರು. ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ. ಲೋಕಸಭಾ ಸರ್ಕಲ್ ವಾರು ಸಭೆ ಬಳಿಕ ನಿರ್ಧಾರವನ್ನ ಪ್ರಕಟಿಸಿದ್ರು ರಾಜ್ಯಾಧ್ಯಕ್ಷ. ಈಗ ತಮ್ಮ ನಿರ್ಧಾರವನ್ನ ಬದಲಿಸಿದ್ದಾರೆ. ಕೊನೆ ಗಳಿಗೆಯಲ್ಲಿ ಬದಲಾವಣೆ ಯೋಚನೆ ಮಾಡಿದ್ದಕ್ಕೆ ಯಾಕೆ ಹಾಗಾದ್ರೆ ಬದಲಾವಣೆ ಮಾಡಿದ್ರು? ಒಂದು ಟೈಮನ್ನು ಹೇಳಿದ್ರು, ಇಲ್ಲ ಜನವರಿ ಎಂಡ್ಗೆ ಮಾಸಾಂತ್ಯದಲ್ಲಿ ಇದೆ, ಜನವರಿಯಲ್ಲಿ ನಾವು ಟಿಕೆಟ್ ಫೈನಲ್ ಮಾಡ್ತೇವೆ, ಪಟ್ಟಿ ಬಿಡುಗಡೆ ಮಾಡ್ತೇವೆ ಅಂತೇಳಿ. ಹಾಗಾದ್ರೆ ಈಗ ಮುಂದೂಡಿಕೆ ಮಾಡಿದ್ ಯಾಕೆ? ಆಪರೇಷನ್ ಕಮಲಕ್ಕಾಗಿ ಏನಾದರೂ ಮುಂದೂಡಿಕೆ ಮಾಡ್ತಿದ್ದಾರಾ? ಬರೋರು ಬರಲಿ ಅಥವಾ ಯಾರ್ಯಾರೆಲ್ಲ ಪಕ್ಷ ಬಿಟ್ಟು ಹೋಗಿದ್ದಾರೆ ಅವ್ರನ್ನೆಲ್ಲ ಕರೆತರುವಂಥ ಪ್ರಯತ್ನಗಳಾಗಲಿ, ಒಂದು ಲೆಕ್ಕ ಸಿಗಲಿ, ಅದಾದ್ಮೇಲೆ ಬಿಡುಗಡೆ ಮಾಡಬೇಕು ಅಂತ ವಲಸೆ ಬರುವವರಿಗೆ ಅವಕಾಶ ಕಲ್ಪಿಸೋಕೆ ಬಿ ವೈ vijayendra ಈ ತಮ್ಮ ನಿರ್ಧಾರವನ್ನ ಮುಂದೂಡಿದ್ರ? ಜನವರಿ ಮಾಸಾಂತ್ಯಕ್ಕೆ ನಾವು ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ, ಎಲ್ಲ ವರದಿ ತರಿಸ್ಕೊಂಡಿದ್ದೀವಿ, ಸರ್ವೆಗನ್ನು ಕೂಡ ಮಾಡಿದ್ದೀವಿ, ಯಾವುದೇ ಗೊಂದಲ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಈಗ shettar ಅವರು ವಾಪಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತಿನ್ನು ಯಾರಾದರೂ ಬರಬಹುದಾ, ಯಾರಾದರೂ ಒಲವಿರ್ಬೋದಾ, ಅಥವಾ ಇವರೇ ಏನಾದರೂ ಗಾಳ ಹಾಕ್ಬೋದಾ? ಅದಕ್ಕೆ ಟೈಮ್ ಹಿಡಿಯುತ್ತಲ್ವಾ, ಟೈಮ್ ಹಿಡಿಯುತ್ತೆ ಅದಕ್ಕೆ. ಹಾಗಾಗಿನೇ ಇನ್ನೊಂದು ತಿಂಗಳ ಸಮಯಾವಕಾಶ ನೋಡಿ, ಕಾದು ನೋಡಿ ಆ ಪಟ್ಟಿಯನ್ನು ಬಿಡುಗಡೆ ಮಾಡೋಣ. ಯಾಕಂದರೆ ಈಗ ಹೇಳೋಕ್ಕಾಗೋದಿಲ್ಲ, ಲೋಕಸಭೆ ಚುನಾವಣೆ ಹತ್ತಿರ ಬರ್ತಿರೋದ್ರಿಂದಾಗಿ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಇರ್ತಾರೋ ಹೋಗ್ತಾರೋ ಗೊತ್ತಾಗಲ್ಲ. ಈಗ ಮತ್ತೆ ಯಾರಾದರೂ ಬಿ ಜೆ ಪಿ ಕಡೆಗೆ ವಾಲೋರಿದ್ರೆ, ಈಗ ಉದಾಹರಣೆ congress ನಿಂದ ಯಾರಿಗೂ ಟಿಕೆಟ್ ಸಿಗಲ್ಲ ಅಂತ ಅನ್ಕೊಳ್ಳೋಣ, ಅವ್ರೇನಾದರೂ ಬರೋರಿದ್ರೆ ಕೊನೆ ಕ್ಷಣದಲ್ಲಿ ಬದಲಾವಣೆ ಮಾಡಬಹುದು ಅನ್ನುವಂಥ ಚಿಂತನೆಯಲ್ಲಿ ಇರಬಹುದು. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈಗ ಹೇಳಿದ್ದು ಮೊದಲು ಸಮಯ, ಈಗ ಬೇರೆ ನಿರ್ಧಾರ ಏನಾಗಿದೆ? ಇದು ಆಪರೇಷನ್ ಕಮಲನ ಅಥವಾ ಘರ್ವಾಪ್ಸಿ ತಂತ್ರಗಾರಿಕೆನ ಅಥವಾ ಕಾದು ನೋಡಿ ಮುಂದಿನ ಲೆಕ್ಕಾಚಾರ ಹಾಕಬೇಕು ಅನ್ನುವಂಥ ನಿರ್ಧಾರವನ್ನ vijayendra ಕೈಗೊಂಡ್ರ ಅಂತ?
ಪ್ರಭು, bjp ಅಭ್ಯರ್ಥಿಗಳ ಆಯ್ಕೆ ಪಟ್ಟಿಯನ್ನು ಈ ತಿಂಗಳ ಅಂತ್ಯಕ್ಕೆ ಬಿಡುಗಡೆ ಮಾಡ್ತೇನೆ ಅನ್ನುವಂತ ಮಾತನ್ನ ಹಿಂದೆ ನಡೆದಂತಹ ಸಭೆಯ ವೇಳೆ ರಾಜ್ಯಾಧ್ಯಕ್ಷ vijayendra ಅವರು ಹೇಳಿದ್ರು. ಈಗ ಅವರ ನಿರ್ಧಾರ ಕೊಂಚ ಬದಲಾಗಿದೆ. ಈ ತಿಂಗಳ ಅಂತ್ಯದ ಬದಲು ಮುಂದಿನ ತಿಂಗಳಲ್ಲಿ ಪಟ್ಟಿಯನ್ನು ಅಂತಿಮಗೊಳಿಸ್ತೇವೆ ಅನ್ನುವಂತ ಮಾತನ್ನ ಅವರು ಮಾಧ್ಯಮಗಳ ಜೊತೆ ಹೇಳ್ಕೊಂಡಿದ್ದಾರೆ. vijayendra ಅವರ ಮಾತಿನ ಹೇಳಿಕೆ ಹಿನ್ನೆಲೆಯಲ್ಲಿ ಸಾಕಷ್ಟು ಚರ್ಚಿತ ವಿಚಾರಗಳು ಕೂಡ ಗೋಚರವಾಗ್ತಾ ಇದೆ. ಅವರ ನಿರೀಕ್ಷೆಗೂ ಮೀರಿ ಈಗ ಪಕ್ಷಕ್ಕೆ ಸ್ಪಂದನೆ ವ್ಯಕ್ತವಾಗ್ತಾ ಇದೆ. ಗರ್ವಾಪ್ಸಿ ಅಂತ ಕಾರ್ಯಕ್ರಮಗಳ ಜೊತೆಗೆ ಆಪರೇಷನ್ ಕಮಲದ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಅಂದ್ರೆ ಪಕ್ಷದ ಹೊರತಾಗಿಯೂ ಕೂಡ ಪಕ್ಷ ನಡೆಸುವಂತಹ ಯೋಜನೆಗಳಿಗೆ ಬದಲಾಗಿ ಹೊರಗಿನಿಂದ ಬರುವಂತವರ ಆಸಕ್ತಿ ಕೂಡ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಡೆದಿದ್ದಂತಹ ಸಭೆಯಲ್ಲಿ ಅಂತಿಮ ಪಟ್ಟಿಯನ್ನು ತಯಾರಿಸಬೇಕು ಅನ್ನುವಂಥ ನಿರ್ಧಾರವನ್ನ ರಾಜ್ಯಾಧ್ಯಕ್ಷರು ಮಾಡಿಕೊಂಡಿದ್ರು. ಬಹುತೇಕ ಆ ವಿಚಾರದಲ್ಲಿ ಪಕ್ಕಾ ಕೂಡ ಆಗಿತ್ತು. ಆದ್ರೆ ಬದಲಾದಂತಹ ಸನ್ನಿವೇಶದಲ್ಲಿ ಬದಲಾಗ್ತಿರುವಂತಹ ಲೆಕ್ಕಾಚಾರಗಳ ಹಿನ್ನೆಲೆಯಲ್ಲಿ ಹೊಸಬರು ಪಕ್ಷಕ್ಕೆ ಬರುವುದಾದ್ರೆ ಅಥವಾ ಪಕ್ಷ ಬಿಟ್ಟವರು ಮರಳಿ ಬರುವುದಾದ್ರೆ ಅವರ ಸಾಮರ್ಥ್ಯ ಅನುಸಾರ ಅವರನ್ನು ಲೋಕಸಭೆಯಲ್ಲಿ ಕಣಕ್ಕಿಳಿಸಬೇಕು ಅನ್ನುವಂಥ ಯೋಚನೆ ಕೂಡ ಪಕ್ಷದ ನೆಲೆಗಟ್ಟಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡುವುದಾದ್ರೆ ಈಗ ಪಟ್ಟಿಯನ್ನು ಘೋಷಣೆ ಮಾಡಿ ಕಡೆ ಕ್ಷಣದಲ್ಲಿ ಬದಲಾವಣೆ ಮಾಡುವುದು ಸರಿಯಾಗುವುದಿಲ್ಲ. ಯಾರು ಪಕ್ಷಕ್ಕೆ ಬರ್ತಾರೋ ಅನ್ನೋದನ್ನು ನೋಡಿಕೊಂಡು ಫೆಬ್ರವರಿಯ ಮಧ್ಯ ತಿಂಗಳ ಭಾಗದಲ್ಲಿ ಈ ಪಟ್ಟಿಯನ್ನು ಅಂತಿಮಗೊಳಿಸುವ ಪ್ರಕ್ರಿಯೆಯನ್ನು ಮಾಡಿಕೊಳ್ಳೋಣ. ಕೆಲವೊಂದಷ್ಟು ಸೀಟುಗಳಲ್ಲಿ ಅಂದ್ರೆ ಹೊಸಬರಿಗೆ ಅವಕಾಶ ಕೊಡಬೇಕಾದಂತಹ ಸ್ಥಾನ ಜಾಗಗಳನ್ನ ಉಳಿಸಿಕೊಂಡು ಉಳಿದವರ ಪಟ್ಟಿಯನ್ನು ಅಂತಿಮಗೊಳಿಸುವ ನಿರ್ಧಾರವನ್ನು ಮಾಡಿಕೊಳ್ಳೋಣ ಅನ್ನುವಂತಹ ಚರ್ಚೆಯನ್ನ ಈ ಹಿಂದೆ ಮಾಡಲಾಗಿತ್ತು. ಅದರಂತೆ ಮುಂದುವರಿಯುವ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಬಹುತೇಕ ಆಪರೇಷನ್ ಕಮಲ ಅಥವಾ ಬದಲಾವಣೆ ಅಲೆಯಲ್ಲಿರುವಂತಹ ಪಕ್ಷಕ್ಕೆ ವಲಸೆ ಪ್ರಕ್ರಿಯೆ ಆಗ್ಬೋದು ಅನ್ನುವಂಥ ನಿರ್ಧಾರದ ಹಿನ್ನೆಲೆಯಲ್ಲಿ ತಮ್ಮ ನಿರ್ಧಾರವನ್ನು ಕೂಡ ರಾಜ್ಯಾಧ್ಯಕ್ಷರು ಬದಲಾಯಿಸಿದ್ದಾರೆ. ಬಾಬು.
Thank you Rakesh ಮಾಹಿತಿಗಾಗಿ.